ಆಂಜನೇಯನ ಜನ್ಮಸ್ಥಳ ಮತ್ತೆ ವಿವಾದದ ಸ್ಥಳ ಆಗಿದೆ. ಮತ್ತೆ ಇಲ್ಲಿ ವಿವಾದ ಅನ್ನುವಂಥದ್ದು ಭುಗಿಲೇಳ್ತಾ ಇದೆ. ಆಂಜನೇಯನ ಜನ್ಮಸ್ಥಳ ಮತ್ತೆ ವಿವಾದದ ಸ್ಥಳ. ಅಂಜನಾದ್ರಿ ಅರ್ಚಕರ ವಿವಾದ ಭುಗಿಲೆದ್ದಿದೆ. ಅರ್ಚಕರ ಅನುಪಸ್ಥಿತಿಯಲ್ಲಿ ಭಕ್ತರಿಗೆ ದರ್ಶನ. ಗಂಗಾವತಿ ತಾಲೂಕಿನ ಅಂಜನಾದ್ರಿ ಪರ್ವತ ಭಕ್ತರಿಗೆ ತೀರ್ಥ ಮಂಗಳಾರತಿ ನೀಡೋದಿಕ್ಕೆ ಅರ್ಚಕರಿಲ್ಲ. ಅರ್ಚಕರು ಇರದೇ ಇರೋದಿಕ್ಕೆ ಅಂಜನಾದ್ರಿಯಲ್ಲಿ ಭಕ್ತರು ಈಗ ಗದ್ದಲವನ್ನ ಎಬ್ಬಿಸಿದ್ದಾರೆ. ಅಂಜನಾದ್ರಿಗೆ ನಿತ್ಯ ಸಾವಿರಾರು ಭಕ್ತರು ಬರ್ತಾರೆ. ಹುಂಡಿಯಲ್ಲಿ ಲಕ್ಷಾಂತರ ರೂಪಾಯಿ ಕಾಣಿಕೆ ಕೂಡ ಸಂಗ್ರಹ ಆಗುತ್ತೆ. ಪ್ರಸಿದ್ಧಿ ದೇಗುಲದಲ್ಲೇ ಜಿಲ್ಲಾಡಳಿತ ಇಂತಹ ಒಂದು ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆಯಾ ಅಂತ ಭಕ್ತರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲಾಡಳಿತದ ಕ್ರಮಕ್ಕೆ ಭಕ್ತರ ಆಕ್ರೋಶ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಎಲಿಗಾರ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಏನಿದು ಅಂಜನಾದ್ರಿ ಬೆಟ್ಟದಲ್ಲಿ ಆ ದೇವಸ್ಥಾನದಲ್ಲಿ ಅರ್ಚಕರು ಇಲ್ಲ ಅನ್ನುವಂಥದ್ದು? ಸೊ ಈ ಅವ್ಯವಸ್ಥೆಗೆ ಭಕ್ತರು ಏನ್ ಹೇಳ್ತಾ ಇದ್ದಾರೆ? ಒಟ್ಟಾರೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ.
ವೀಣಾ, ಏನು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಪರ್ವತದಲ್ಲಿರ್ತಕ್ಕಂಥ ಆಂಜನೇಯನ ಜನ್ಮಸ್ಥಳ ಅಂತ ಹೇಳಿ ಈ ಒಂದು ಅಂಜನಾದ್ರಿ ಬೆಟ್ಟ ಒಂದು ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥದ್ದು. ಆದ್ರೆ ದುರಂತ ಅಂತ ಹೇಳಿದ್ರೆ ಈ ಒಂದು ಸ್ಥಳ ಇದೀಗ ವಿವಾದದ ಕೇಂದ್ರ ಬಿಂದು ಆಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ಲಿಕ್ಕೆ ಜೊತೆಗೆ ತೀರ್ಥ ಪ್ರಸಾದವನ್ನು ಕೊಡ್ಲಿಕ್ಕೆ ಯಾವೊಬ್ಬ ಅರ್ಚಕರು ಕೂಡ ಇರದೇ ಇರತಕ್ಕಂಥದ್ದು ಇಡೀ ಭಕ್ತ ಸಮೂಹವನ್ನ ಆಕ್ರೋಶಕ್ಕೀಡು ಮಾಡಿದೆ. ಈ ಹಿಂದಿನಿಂದಲೂ ಕೂಡ ಇಲ್ಲಿ ವಿದ್ಯಾದಾಸ್ ಬಾಬಾ ಎನ್ನುವರು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಯಾವಾಗ ಈ ಒಂದು ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಅಧೀನಕ್ಕೆ ಒಳಪಡುತ್ತದೆ, ಆ ಸಂದರ್ಭದಲ್ಲಿ ವಿದ್ಯಾದಾಸ್ ಬಾಬು ಅವರನ್ನ ಹೊರಹಾಕುವ ಒಂದು ಕೆಲಸವನ್ನ ಜಿಲ್ಲಾಡಳಿತ ಮಾಡ್ತದೆ. ಅದಾದ ಬಳಿಕ ವಿದ್ಯಾದಾಸ್ ಬಾಬು ಅವರು ಹೈಕೋರ್ಟ್ ಮೆಟ್ಟಲ್ ಇರ್ತಾರೆ, ಜೊತೆಗೆ ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಕೂಡ ಇರ್ತಾರೆ. ಸುಪ್ರೀಂ ಕೋರ್ಟ್ ನಿಂದ ಅವರೊಂದು ಆದೇಶವನ್ನು ಕೂಡ ತೆಗೆದುಕೊಂಡು ಬರ್ತಾರೆ. ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಲಿಕ್ಕೆ ವಿದ್ಯಾದಾಸ್ ಬಾಬು ಅವರಿಗೆ ಅವಕಾಶವನ್ನ ಕೊಡ್ಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಅವರು ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಡ್ತದೆ. ಆದ್ರೆ ಇಲ್ಲಿವರೆಗೂ ಕೂಡ ಜಿಲ್ಲಾಧಿಕಾರಿಗಳು ಆ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡದಿರತಕ್ಕಂಥದ್ದು ವಿದ್ಯಾದಾಸ್ ಬಾಬು ಅವರಿಗೆ ಸಹಜವಾಗಿ ಆಕ್ರೋಶವನ್ನು ಉಂಟು ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ಏನಂತಂದ್ರೆ ಪ್ರತಿಯೊಬ್ಬ ಭಕ್ತರು ಕೂಡ ಒಂದ್ ಸಂದರ್ಭದಲ್ಲಿ ಅಲ್ಲಿ ಸರಿಯಾದಂತಹ ಒಂದು ಪೂಜಾ ಪುನಸ್ಕಾರಗಳ ಆಗೋದಿಲ್ಲ, ಜೊತೆಗೆ ಭಕ್ತರಿಗೆ ತೀರ್ಥ ಪ್ರಸಾದವನ್ನು ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಅನೇಕ ಭಕ್ತರು ನಿನ್ನೆ ಏನು ಒಂದು ದೇವಸ್ಥಾನದ ಆಡಳಿತ ಮಂಡಳಿಯ ವಿರುದ್ಧ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಒಂದು ರೀತಿಯಲ್ಲಿ ಪ್ರತಿಭಟನೆಯನ್ನು ಕೂಡ ಅವರು ಮಾಡಿದ್ರು ಅಂತ ಹೇಳ್ಬೋದು. ಮತ್ತೊಂದ್ ಕಡೆ ಮುಂದುವರೆದ ಭಾಗವಾಗಿ ಜಿಲ್ಲಾಧಿಕಾರಿಗಳು ಏನು ಇತ್ತೀಚೆಗೆ ಬಂದಂತಹ ಸುರೇಶ್ ಇಟ್ನಾಳ್ ಅವರಿದ್ದಾರೆ, ಅವರು ಏನು ಅಂಜನಾದ್ರಿ ಪರ್ವತಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನು ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ಏನು ಪ್ರಕಾಶ್ ರಾವ್ ಇದ್ದಾರೆ, ಅವರು ಬೇರೊಬ್ಬ ಅರ್ಚಕರನ್ನ ಅವರು ಕರ್ಕೊಂಡು ಬಂದ ಒಂದು ಕೆಲಸವನ್ನ ಮಾಡ್ತಾರೆ. ಆ ಒಂದು ಅರ್ಚಕರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಅವರು ಒಂದು ಸನ್ಮಾನ ಮಾಡೋದೊಂದು ಕೆಲಸವನ್ನ ಮಾಡ್ತಾರೆ. ಇದರಿಂದಾಗಿ ಏನು ಕೆರಳಿದಂತ ವಿದ್ಯಾದಾಸ್ ಬಾಬು ಅವರು ಅದನ್ನ ವಿಡಿಯೋ ಚಿತ್ರೀಕರಣವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅದಕ್ಕೆ ಜಿಲ್ಲಾಧಿಕಾರಿಗಳು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಸುಪ್ರೀಂ ಕೋರ್ಟ್ ನ ಸೂಚನೆ ಇದ್ರೂ ಕೂಡ ನೀವು ಯಾವ ಕಾರಣಕ್ಕಾಗಿ ಬೇರೊಬ್ಬ ಅರ್ಚಕರನ್ನ ತೆಗೆದುಕೊಂಡು ಬಂದಿದ್ದೀರಿ, ನಾನೇ ಪೂಜೆ ಮಾಡ್ತಿದ್ದೆ, ಆದ್ರೆ ನೀವು ಯಾಕೆ ನನಗೆ ಅವಕಾಶವನ್ನ ಕೊಡ್ತಾ ಇಲ್ಲ ಅಂತೇಳಿ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅದಕ್ಕೆ ಜಿಲ್ಲಾಧಿಕಾರಿಗಳು ಅವರಿಗೆ ತಮ್ಮ ತಪ್ಪಿನ ಅರಿವಾಗಿ ಅವರು ನೀವು ಕೂಡ ಪೂಜೆಯನ್ನ ಮಾಡಿ ಅಂತ ಹೇಳ್ತಾರೆ. ಆದ್ರೆ ವಿದ್ಯಾದಾಸ್ ಬಾಬಾ ಅದಕ್ಕೆ ಒಪ್ಪೋದಿಲ್ಲ. ಪ್ರತಿ ತಿಂಗಳವೂ ಕೂಡ ಅಂಜನಾದ್ರಿ ಪರ್ವತಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಕೂಡ ಹರಿದು ಬರ್ತಾ ಇದೆ. ಮತ್ತೊಂದ್ ಕಡೆ ಪ್ರತಿನಿತ್ಯವೂ ಕೂಡ ರಾಜ್ಯ ಸೇರಿದಂತೆ ಹೊರ ರಾಜ್ಯ ಹೊರ ದೇಶಗಳಿಂದಲೂ ಕೂಡ ಇಲ್ಲಿ ಅಂಜನಾದ್ರಿ ಪರ್ವತಕ್ಕೆ ಬರ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಒಂದು ದೇವಸ್ಥಾನ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿದೆ. ಜೊತೆಗೆ ಸರ್ಕಾರ ಕೂಡ ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡ್ಲಿಕ್ಕೆ ಕೂಡ ಮುಂದಾಗಿದೆ. ಆದರೆ ಮೂಲವಾಗಿ ಏನು ಪ್ರತಿನಿತ್ಯ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಪೂಜೆ ಪುನಸ್ಕಾರಗಳನ್ನ ಮಾಡ್ಲಿಕ್ಕೆ, ಮಂಗಳಾರತಿಯನ್ನ ಮಾಡ್ಲಿಕ್ಕೆ, ಜೊತೆಗೆ ತೀರ್ಥ ಪ್ರಸಾದವನ್ನು ಕೊಡಲಿಕ್ಕೆ ಯಾವೊಬ್ಬ ಅರ್ಚಕರು ಕೂಡ ಇರ್ತಕ್ಕಂಥದ್ದು ಇದು ಒಂದು ರೀತಿಯಲ್ಲಿ ಭಕ್ತರಿಗೆ ಆಕ್ರೋಶವನ್ನು ಉಂಟು ಮಾಡಿದೆ. ಮತ್ತೊಂದ್ ಕಡೆ ಇತ್ತೀಚೆಗೆ ಏನಂತ ಹೇಳಿದ್ರೆ ಮಾಜಿ ಸಚಿವ ಏನು ರಮೇಶ್ ಜಾರಕಿಹೊಳಿ ಅವರ ಪುತ್ರ ಏನು ರಮಣ ಜಾರಕಿಹೊಳಿ ಇದ್ದಾರೆ. ಅವರು ಬಂದಂತಹ ಸಂದರ್ಭದಲ್ಲಿ ದೇವಸ್ಥಾನದ ಸೆಕ್ಯೂರಿಟಿ ಗಾರ್ಡ್ ಆರತಿಯನ್ನ ಮಾಡತಕ್ಕಂಥದ್ದು ಕೂಡ ವಿಡಿಯೋ ಹೆಚ್ಚು ವೈರಲ್ ಆಗಿತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಮತ್ತೊಂದು ಕಡೆ ಜಿಲ್ಲಾಡಳಿತದ ವಿರುದ್ಧ ಕೂಡ ಭಕ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇವರಿಗೆ ಕನಿಷ್ಠ ಅರ್ಚಕರನ್ನ ನೇಮಕ ಮಾಡಿಕೊಳ್ಳುವಂತ ಜೊತೆಗೆ ಈ ಹಿಂದೆ ಇದ್ದಂತ ವಿದ್ಯಾದಾಸ್ ಬಾಬು ಅವರ ಮೂಲಕ ಪೂಜಾ ಪುನಸ್ಕಾರ ಮಾಡುವಂತ ಕೆಲಸವನ್ನ ಜಿಲ್ಲಾಡಳಿತ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಕೇವಲ ಜಿಲ್ಲಾಡಳಿತಕ್ಕೆ ಅಂಜನಾದ್ರಿ ಪರ್ವತಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಭಕ್ತರ ಒಂದು ಹಾಕುವಂತ ಒಂದು ಕಾಣಿಕೆ ಹಣ ಮಾತ್ರ ಇವರಿಗೆ ಮುಖ್ಯವಾಗಿದೆ ಹೊರತು ಭಕ್ತರಿಗೆ ಕನಿಷ್ಠ ಒಬ್ಬ ಅರ್ಚಕರನ್ನ ನೇಮಕ ಮಾಡುವ ಮೂಲಕ ಭಕ್ತರಿಗೆ ಮಂಗಳಾರತಿ ಮಾಡೋದೊಂದು ಕೆಲಸವನ್ನ ಜಿಲ್ಲಾಡಳಿತ ಮಾಡ್ತಾ ಇಲ್ಲ ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸತಕ್ಕಂಥದ್ದು ವೀಣಾ. ಇದೇ ರೀತಿ ಮುಂದುವರೆದರೆ ಏನು ಅಂಜನಾದ್ರಿ ದೇವಸ್ಥಾನದ ಪಾವಿತ್ರ್ಯತೆ ಇದೆ, ಅಲ್ಲಿ ಏನು ಹೆಚ್ಚು ಜನರು ಬರ್ತಾರೆ, ಒಂದು ಭಕ್ತಿಯಿಂದ ಬರ್ತಾರೆ, ಆ ಒಂದು ಭಕ್ತರಿಗೆ ಕನಿಷ್ಠ ಒಬ್ಬ ಅರ್ಚಕರನ್ನ ನೇಮಕ ಮಾಡದೇ ಇರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿ ಅಂತ ಹೇಳ್ಬೋದು ವೀಣಾ.
Right, thank you Doddesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.